ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ವಿರೋಧಿಯಾಗಿ ಯಾರ್ಯಾರು ಮಾತಾಡ್ತಾರೋ, ಯಾರು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳ್ತಾರೋ, ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲೆಸ್ತ ಮಾಡ್ತಾರೋ, ಪೊಲ್ಟ್ ಪೊಲೀಸ್ ವಾಹನಗಳಿಗೆ ಬೆಂಕಿ ಇಕ್ತಾರೋ ಅಂಥವ್ರಿಗೆ ಈ ಕಾಂಗ್ರೆಸ್ ಸರ್ಕಾರ ಬೆಂಬಲಿಸ್ಕೊಂಡ್ ಬಂದಿರತಕ್ಕಂಥದ್ದು. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ಕರ್ನಾಟಕದ ಭುವನೇಶ್ವರಿ ಕನ್ನಡ ವಿಷಯದಲ್ಲಿ ಬಂದಾಗ, ನಮ್ಮ ಕರ್ನಾಟಕದ ಬಾವುಟದ ವಿಷಯದಲ್ಲಿ ಬಂದಾಗ ಅರ್ಶಿನ ಕುಂಕುಮದ ಕಲರಲ್ಲಿ ಹಾಕ್ಬಿಟ್ಟು ಅದನ್ನ ಇದು ಮಾಡಿ ಅಂತ ಹೇಳ್ಬಿಟ್ಟು ಹೇಳಿ ಕನ್ನಡಾಂಬೆನ ಅವಮಾನ ಮಾಡಿರ್ತಕ್ಕಂಥವ್ರು ಅವರು. ನಾವು ನಿಸಾರ್ ಅಹ್ಮದ್ ಅವರು ಕವಿಗಳಿದ್ದಾರೆ, ಅವ್ರನ್ನ ನಾವು ಇಷ್ಟಪಡ್ತೀವಿ. ಅವ್ರು ಯಾವತ್ತೂ ಧರ್ಮಕ್ಕೆ ವಿರುದ್ಧವಾಗಲಿ ಅವ್ರು ಬರೆದಿರ್ತಕ್ಕಂಥ ಗೀತೆಗಳು ಇನ್ನೊಂದು ಮತ್ತೊಂದು ನೋಡಿದಂಥ ಸಂದರ್ಭದಲ್ಲಿ ಕನ್ನಡಾಂಬೆನ ಯಾವ ರೀತಿ ಅವರು ಹೊಗಳಿದ್ದಾರೆ ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಅವ್ರಿಗೂ ಇವ್ರಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಯಾವುದೇ ಕಾರಣಕ್ಕೂ ಅವ್ರು ಹೋಗಿ ದಸರಾಕ್ಕೆ ಚಾಲನೆ ಕೊಡ್ಕೂಡ್ದು. ಅವ್ರು ಚಾಲನೆ ಕೊಡಬೇಕು ಅನ್ನೋದಾದರೆ ಮೊದಲು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿ ಅಲ್ಲಿ ಕ್ಷಮೆಯಾಚನೆ ಮಾಡಿ ಕನ್ನಡಾಂಬಕ್ಕೆ ಮತ್ತು ಕನ್ನಡ ಪರ ಹೋರಾಟಗಾರರ ಮುಂದೆ ಅವರು ತಪ್ಪಾಯಿತು ಅಂತ ಹೇಳ್ಬಿಟ್ಟು ಹೇಳಿ, ಇವ್ರಿಗೇನು ಆ ಪ್ರಶಸ್ತಿ ಬಂತು, ಕನ್ನಡದಲ್ಲಿದ್ದಿದ್ದನ್ನು ಇಂಗ್ಲೀಷ್ಗೆ ಅನುವಾದ ಮಾಡಿರ್ತಕ್ಕಂಥದ್ದು, ಇಂಗ್ಲೀಷಲ್ಲಿದ್ದಿದ್ದು ಕನ್ನಡದಕ್ಕೆ ಅನುವಾದ ಮಾಡಿರೋದಲ್ಲ. ಅವರೆಲ್ಲ ಹೊಟ್ಟೆಪಾಡ್ಕೋಸ್ಕರ ಆ ರೀತಿ ಇದು ಮಾಡ್ಕೊಂಡು ಆ ಬುಕ್ಗಳು ಇನ್ನೊಂದು ಮತ್ತೊಂದು ಮಾಡ್ಕೊಂಡು ಅವ್ರು ಸೇಲ್ ಮಾಡ್ಕೊಂಡು ಅವ್ರ ಜೀವನ ಮಾಡ್ತಾ ಇರ್ತಕ್ಕಂಥದ್ದು. ಕನ್ನಡದ ಪರವಾಗಿ ಇವ್ರದ್ದು ಯಾವುದೇ ರೀತಿಯಾದಂಥ ಹೋರಾಟ ಇಲ್ಲ, ರಾಜ್ಯದ ಪರವಾಗಿ ಯಾವುದೇ ರೀತಿಯಾದಂಥ ಹೋರಾಟ ಇಲ್ಲ. ಅದೇ ರೀತಿಯಲ್ಲಿ ಕನ್ನಡಾಂಬೆಗೆ ಅವಮಾನ ಮಾಡೋಂಥ ಕೆಲಸ ಅವರು ಏನು ಮಾಡಿದ್ದಾರೆ, ಅದಕ್ಕೋಸ್ಕರ ಇವತ್ತು ತನ್ವೀರ್ ಸೇಠ್ ಇರ್ಬೋದು, ನಜೀರ್ ಅಹ್ಮದ್, ಜಮೀರ್ ಅಹ್ಮದ್ ಮತ್ತು ಯು ಟಿ ಖಾದರ್ ಇಂಥವ್ರನ್ನ ಮೆಚ್ಚೋದಕ್ಕೋಸ್ಕರ ಮಾತ್ರನೇ ಏನು ಇವತ್ತು ಅವ್ರನ್ನ ಉದ್ಘಾಟನೆಗೆ ಇಟ್ಕೊಂಡಿದ್ದಾರೆ. ಅದ್ರ ಬದಲು ಅದೇ ಪ್ರಶಸ್ತಿ ತಗೊಂಡಿರೋರು ಇನ್ನೂ ಬೇರೆಯವರೆಲ್ಲ ಇದ್ದರು, ದೀಪಾ ಬಸ್ತಿ ಅವರಿದ್ದರು, ಅವ್ರನ್ನೂ ಜೊತೆಲಿ ಇಟ್ಕೊಂಡು ಅದು ಮಾಡಿದರೆ ಯಾವ ಥರ ಇರ್ತಾಯಿತ್ತು. ಅದಕ್ಕೋಸ್ಕರ ಇವರು ಟೋಟಲಾಗಿ ಹಿಂದೂ ವಿರೋಧಿಗಳು ಯಾರ್ಯಾರು ಇದ್ದಾರೆ, ಕನ್ನಡ ವಿರೋಧಿಗಳು ಯಾರ್ಯಾರು ಇದ್ದಾರೆ ಅಂಥವ್ರನ್ನ ಮಾತ್ರ ಟಾರ್ಗೆಟ್ ಮಾಡಿ ಅವ್ರನ್ನ ಜೊತೇಲಿ ಕರ್ಕೊಂಡು ಹೋಗಿ ಅವ್ರ ಜೊತೇಲಿ ಸೇರಿಸ್ಕೊಂಡು ವೋಟ್ ಬ್ಯಾಂಕ್ ಮಾಡ್ಕೊಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವರು ಡಿಸೈಡ್ ಆಗಿರೋದ್ರಿಂದ ಈ ಥರ ಎಲ್ಲ ನಡೀತಾ ಇದೆ. ಅದಕ್ಕೆ ಮೈಸೂರು ಜಿಲ್ಲೆಯಲ್ಲಿ ಅಲ್ಲಿರ್ತಕ್ಕಂಥ ಅನೇಕ ಜನ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇರೋದ್ರಿಂದ ಕೂಡಲೇ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ನಮ್ಮ ನಾಡಿಗಾಗಿ ನಮ್ಮ ದೇಶಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು ಅನೇಕ ಜನ ಇದ್ದಾರೆ. ಕನ್ನಡ ಚಿತ್ರರಂಗದಲ್ಲೂ ಇದ್ದಾರೆ, ಸಾಹಿತಿಗಳು ಇದ್ದಾರೆ. ಅನಂತ್ ಕುಮಾರ್ ಅವ್ರಿಗೆ ಈಗ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿದೆ. ಅವ್ರಿಗೂ ಕನ್ನಡದ ಪರವಾಗಿ ಬೇರೆ ಏನು ಬೇಕಾದಷ್ಟು ಕೆಲಸಗಳು ಮಾಡಿರೋದ್ರಿಂದ, ಅವ್ರ ಸಹೋದರರು ಮಾಡಿರೋದ್ರಿಂದ, ಅವ್ರ ಬಗ್ಗೆ ಯಾವುದೇ ರೀತಿಯ ಕಾಂಟ್ರವರ್ಸಿ ಇಲ್ಲದೆ ಇರೋದ್ರಿಂದ ಅವ್ರ ಕೈನಲ್ಲೂ ಉದ್ಘಾಟನೆ ಮಾಡಿಸ್ಬೋದು. ಹಂಗಿರೋಂಥ ಸಂದರ್ಭದಲ್ಲಿ ಇವ್ರು ಏನು ಮಾಡ್ತಾಯಿದ್ರೆ ಟೋಟಲಿ ಒಂದು ಕಮ್ಯುನಿಟಿನ ಮೆಚ್ಚೋಂಥ ಕೆಲಸ ಮಾಡಿ ಇವತ್ತು ಬಹುಸಂಖ್ಯಾತರನ್ನ ಎದುರಾಕೊಂತ ಇರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ.